ಇದು ಕಾಳು ಜೀರಿಗೆ, ನೋಡೋಕೆ ಜೀರಿಗೆ ಥರನೇ ಇರುತ್ತೆ, ಸ್ವಲ್ಪ ಉದ್ದ ಇರುತ್ತೆ, ಸ್ವಲ್ಪ ಕಪ್ಪು ಜಾಸ್ತಿ ಇರುತ್ತೆ. ಇದನ್ನ ಬೇರೆ ಬೇರೆ ರೀತಿಯಲ್ಲಿ ಯೂಸ್ ಮಾಡ್ಬೋದು. ಇವಾಗ ಇದರಿಂದ ಒಂದು ಕಷಾಯ ಅಥವಾ ನ್ಯಾಚುರಲ್ ಡ್ರಿಂಕ್ ಹೇಗೆ ಮಾಡೋದು ಅನ್ನೋದನ್ನ ಹೇಳ್ತೀನಿ ಬನ್ನಿ. ಫಸ್ಟಿಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಕಾಳು ಜೀರಿಗೆನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಈಗ ಸ್ವಲ್ಪ ಹಿಂಗೆ ಡ್ರೈ ರೋಸ್ಟ್ ಮಾಡಬೇಕು. ಸಣ್ಣ ಉರಿಯಲ್ಲಿ ಒಂದು ನಿಮಿಷ ಫ್ರೈ ಮಾಡಿದ ಕೂಡಲೇ, ರೋಸ್ಟ್ ಮಾಡಿದ ಕೂಡಲೇ ಅದು ಪಟಪಟ ಸಿಡಿಯೋಕೆ ಶುರುವಾಗುತ್ತೆ. ಇವಾಗ ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ದೊಡ್ಡ ಉರಿಯಲ್ಲಿ ಸ್ಟಾರ್ಟಿಂಗ್ ಕುದಿಸ್ಬೇಕು. ಒಂದು ಕುದಿ ಬಂದ ಮೇಲೆ ಸಣ್ಣ ಉರಿಯಲ್ಲಿ ಇಡಬಹುದು. ಇವಾಗ ಇದನ್ನು ಸಣ್ಣ ಉರಿಯಲ್ಲಿ ಒಂದು ಐದು ನಿಮಿಷ ಹೊತ್ತು ಕುದಿಸ್ಬೇಕು ಚೆನ್ನಾಗಿ. ಬೆನಿಫಿಟ್ ಅಂತ ಹೇಳಿದರೆ ಇದ್ರದ್ದು, ನಮ್ಮ ದೇಹದಲ್ಲಿ ಇನ್ಫೆಕ್ಷನ್ಸ್ ಏನಾದರೂ ಆಗುತ್ತಲ್ಲ, ನಾವು ನಾರ್ಮಲ್ ಆಗಿ ನಂಜು ಅಂತ ಏನು ಹೇಳ್ತೀವಿ, ರಕ್ತದಲ್ಲಿ ಆಗುತ್ತೆ, ಹೊಟ್ಟೆಯಲ್ಲಿ ನಂಜಾಗಿ ಅದರಿಂದ ಒಂಥರ ಇಂಡೈಜೆಷನ್ ಎಲ್ಲ ಆಗುತ್ತೆ ಕೆಲವೊಬ್ಬರಿಗೆ. ಇನ್ನು ಕೆಲವೊಬ್ಬರಿಗೆ ಪದೇ ಪದೇ ಚರ್ಮದಲ್ಲೆಲ್ಲ ಆಗುತ್ತೆ ಅಲ್ವಾ, ಒಂಥರ ನಂಜು ಥರ ಗುಳ್ಳೆ ಥರ ಎಲ್ಲ ಆಗ್ತಾ ಇರುತ್ತೆ, ತುರಿಕೆ ರ್ಯಾಷಸ್ ಎಲ್ಲ ಆಗುತ್ತೆ. ಅದೆಲ್ಲ ಇನ್ಫೆಕ್ಷನ್ಸಿಂದ ಆಗೋದು, ಅಥವಾ ನಮ್ಮ ಬ್ಲಡ್ಡಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿದ್ರೆ ಕೂಡ ಆಗುತ್ತೆ. ಸೊ ಆ ಥರ ಇನ್ಫೆಕ್ಷನ್ ಅಥವಾ ನಂಜು ಅಂತ ನಾವೇನು ಹೇಳ್ತೀವಿ, ಅದನ್ನು ಹೊರಗೆ ಹಾಕೋದಕ್ಕೆ ಅಥವಾ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಬೆಸ್ಟ್ ಇದು ಆ್ಯಕ್ಚುಲ್ ಆಗಿ. ಇದು ಚೆನ್ನಾಗಿ ಕುದ್ದಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಇದನ್ನ ಸೋಸ್ಕೊಳ್ಬೇಕು. ಈ ಥರ ಮಾಡಿ ನಾವು ಕಷಾಯ ರೂಪದಲ್ಲಿ ಕುಡಿಬಹುದು. ಇದನ್ನು ಇಷ್ಟು ಒಂದೇ ಸರಿಗೆ ಕುಡಿಯೋದು ಬೇಡ ಆಗತ್ತೆ. ಜಸ್ಟ್ ಒಂದು ಅಥವಾ ಎರಡು ಗುಟುಕಾಗುವಷ್ಟು ಒಂದು ಸರಿಗೆ ಕುಡಿದ್ರೆ ಸಾಕಾಗುತ್ತೆ. ಯಾಕಂದರೆ ತುಂಬಾ ಸ್ಟ್ರಾಂಗ್ ಇರುತ್ತೆ ಅದು. ಜಸ್ಟ್ ಸಣ್ಣ ಲೋಟದಲ್ಲಿ ಅರ್ಧ ಲೋಟ ಆಗುವಷ್ಟು ಕುಡಿದ್ರೆ ಸಾಕಾಗುತ್ತೆ. ಒಂದು ಅಥವಾ ಎರಡು ಗುಟುಕು ಕುಡಿದ್ರೆ ಸಾಕಾಗುತ್ತೆ. Thank you.